ಇಲ್ಲ ಕಾಂಗ್ರೆಸ್ ಯತ್ನಾಳಿರು ತನ ನಾವು ಹೊರಗೆ ಬರ್ಲಕ್ ಆಗುದಿಲ್ಲ ಹೇಳಿ ಅವಾಗ ಕಟ್ಟಾರ ಹಿಂದೂ ಹೊರಗೆ ಅವನ್ ಅಂದಾರ ಅದಕ್ಕೆ ಹೊರಗೆ ಹಾಕ್ಯಾರ ಸರ್ ಇದೆಲ್ಲ ಡಿಸ್ಕಷನ್ ಶಿವರಾತ್ರಿ ಯೂಸ್ ಆಗಿದೆ ಅಂತ ಯಾವ್ದ್ರಿ ಬಿಜೆಪಿಗೆ ಮಹಾನಾಯಕ ಬರೋದು ಇದೆಲ್ಲ ಡಿಸ್ಕಶನ್ ಏನೇನು ಒಟ್ಟು ಒಂದು ನಾ ಏನ್ ದಿಲ್ಲಿ ಆಗಿದ್ದೆ ಅಲ್ಲ ಅದ್ರಕ್ಕೆತ್ತ ಹಿಂದಾಗಿದ್ದೆ ಶಿವರಾತ್ರಿ ಆದ್ರೆ ಅದು ವಿಫಲ ಆಗಿದೆ ಶಿವರಾತ್ರಿ ದಿನ ಬೆಟ್ಟಾಗಿತ್ತು ಇಲ್ಲ ಅದು ಏನ್ ಗೊತ್ತಿಲ್ಲ ನನಗ ಆದ್ರೆ ಒಟ್ಟ ಚರ್ಚೆ ದಿಲ್ಲಿ ಒಳಗಿದೆ ಆದರೆ ಯಾರು ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರೆ ಕೈ ಪಾಪ ಆ ಮಹಾನಾಯಕನಿಂದ ಹತ್ತು ಹತ್ತು ಎಮ್ ಎಲ್ ಎಗಳು ಇಲ್ಲ ನಾನು ಕೈ ಬಿಟ್ಟಾರ ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಆ ಟಿ ಜಿ ಇಲ್ಲ ಸಿದ್ದರಾಮಯ್ಯನವ್ರಿಂದ ಎಲ್ಲರೂ ಅದಾರ ಹೀಗಾಗಿ ಸಿದ್ದರಾಮಯ್ಯನ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋಂಥದ್ದು ಕಾಂಗ್ರೆಸ್ಸಿನ ಕೊನೆಯ ಮಳಿ ಅಂದ್ರೆ ಸಿದ್ದರಾಮಯ್ಯ ಬಿಜೆಪಿ ತಗೋಬೇಕು ಅಂತ ಚರ್ಚೆ ನಡೆದಿದೆ ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತ ಏನು ನಾ ಕೇಳಲ್ಲ ನಾಯಕ ಸಂಪರ್ಕ ಮಾಡಿದ್ರು ನಾವು ಒಟ್ಟೆ ಯಾರು ಸಂಪರ್ಕ ಹೋಗಿಲ್ಲ ಬಿ ಜೆ ಪಿ ಯಾವ ನಾಯಕರ ಜೊತೆಗೂ ಸಂಪರ್ಕ ಹೋಗಿಲ್ಲ ನಾ ಎಲ್ಲೂ ದೈನಾಯ ಕೈ ಮುಗಿದ ನಾನು ತಗೋರೆ ಹೇಳಿಲ್ಲ ಕಾಲ ಬರಲಿ ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ ಇವತ್ತೇನು ಹಿಂದೂ ಪರ ಸಂಘಟನೆ ಅದ ರಾಜ್ಯದಾಗ ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೆವು ಸುಮಾರು ಏಳೆಂಟು ಸಾವಿರ ಜನ ಸೇರಿದ್ರು ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ ಎಮ್ ಎಲ್ ಎ ಹಾಕ್ತೀವಿ ಈ ರೀತಿ ಒಂದು ವಾತಾವರಣ ನಾವು ನಿರ್ಣ ನಿರ್ಗಾ ಏನೋ ನಿರ್ ನಿರ್ಮಾಣ ಮಾಡ್ತಾಯಿದ್ದೀವಿ ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹಿಮೆಯಿಂದ ಏನು ವಿಶ್ವಾಸದ ಅವ್ರ ಮಾದರಿಯ ಸರ್ಕಾರ ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ನೋಡ್ರಿ ನಮ್ಮ ಒಬ್ಬ ಹಿರಿಯರು ಮತ್ತು ಸಾಕಷ್ಟು ಅನುಭವ ಇದ್ದಾರೆ ಅವ್ರಿಗೂ ಆವತ್ತ ನೀವು ರಾಜ್ಯಾಧ್ಯಕ್ಷರಾಗಿರತ್ತೆ ಅವ್ರಿಗೂ ಕೇಳ್ಯಾರ ಅವ್ರು ಹೇಳ್ಯಾರ ನನಗೆ ಎಂಬತ್ನಾಲ್ಕು ವರ್ಷ ಹೇಳ್ಯಾರ ಹೀಗಾಗಿ ಪ್ರೀತಿಯಿಂದ ಪಕ್ಷಕ್ಕೆ ಅಂತ ಮಾತಾಡಾರ ಸೋಮಣ್ಣವರು ಯಾವಾಗ ಗಟ್ಟಿಯಾಗಿ ಪಕ್ಷದ ಪರವಾಗಿ ಮಾತಾಡ್ತಿರ್ತಾರೆ ಮತ್ತು ನಾನು ನಿನ್ನೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ ನಾ ಫೋನ್ ಮಾಡಿದ್ದೆ ಬಿಜಾಪುರ್ಗೆ ಒಂದು ಒಂದೇ ಭಾರತ ಟ್ರೈನ್ ಕೊಡಬೇಕು ನಮಗೆ ಸ್ಲೀಪಿಂಗ್ ಕೋಚು ಮತ್ತು ಇಲ್ಲೇನು ನಮ್ಮ ಇದರಲ್ಲಿ ಕನಕದಾಸ ಬಡಾವಣೆ ಒಂದು ಅಂಡರ್ ಬ್ರಿಡ್ಜ್ ಎರಡನ್ನ ಮನವಿ ಮಾಡಿದ್ದೀನಿ ಇನ್ನೊಂದು ತಿಂಗಳಲ್ಲಿ ಹೊಸ ಕೋಚ್ ಬರ್ತಾವು ಒಂದು ಒಂದೇ ಭಾರತ ಬಿಜಾಪುರದಿಂದ ಬೆಂಗಳೂರು ಸ್ಲೀಪಿಂಗ್ ಕೋಚ್ ಹೇಳ್ಯಾರ ಮತ್ತೇನು ಕನಕದಾಸ ಬಡಾವಣೆಯಲ್ಲಿ ಒಂದೇನು ಅಂಡರ್ ಬ್ರಿಡ್ಜ್ ಆಗಬೇಕಾಗಿತ್ತು ಅದನ್ನು ಎರಡೂ ಕೂಡಿ ಬಿಜಾಪುರ್ಗೆ ಬಂದು ಭೂಮಿ ಪೂಜೆ ಮಾಡಿ ಹೇಳ್ಯಾರ ಅವರಿಗೆ ನಮ್ಮ ಪರವಾಗಿ ಅಂತ ನಾ ಹೇಳೋದಲ್ಲ ಪಕ್ಷದ ಪರವಾಗಿ ಮಾತಾಡಿದಾರೆ ಅವ್ರಿಗೆ ನಾನು ಧನ್ಯವಾದ ಇಲ್ಲ ಕಾಂಗ್ರೆಸ್ ಯತ್ನಾಳ್ ವಿರುದ್ಧ ನಾವು ಹೊರಗೆ ಆಗುದಿಲ್ಲ ಅಂತ ಹೇಳ ಕಟ್ಟರ್ ಹಿಂದೂ ಅವನು ಹೊರಗೆ ಹಾಕ್ರಿ ಅಂತಾರೆ ಅದಕ್ಕೆ ಹೊರಗೆ ಹಾಕ್ಯಾರ ಸರ್ ಇದೆಲ್ಲ ಡಿಸ್ಕಷನ್ ಶಿವರಾತ್ರಿ ದಿವಸ ಯೂಸ್ ಆಗದಂತ ಯಾವ್ದ್ರಿ ಬಿಜೆಪಿಗೆ ಮಹಾನಾಯಕ ಬರೋದು ಇದೆಲ್ಲ ಡಿಸ್ಕಷನ್ ಏನೇನು ಒಟ್ಟು ಒಂದು ನಾನೇನ್ ತಿಳಿಯಾಗಿದ್ದೆಲ್ಲ ಅದಕ್ಕೆ ತಿಂದಾಗಿದ್ದೆ ಶಿವರಾತ್ರಿ ಆದ್ರೆ ಅದು ವಿಫಲ ಆಗಿದೆ ದಿನ ಇಲ್ಲ ಅದು ಏನು ಗೊತ್ತಿಲ್ಲ ನನಗ ಆದ್ರೆ ಒಟ್ಟೆ ಚರ್ಚೆ ಒಳಗಿದೆ ಆದ್ರೆ ಯಾರೂ ಇಲ್ಲ ಅಂತ ಹೇಳಿ ಬಿಟ್ಬಿಟ್ಟಾರ ಕೈ ಪಾಪ ಆ ಮಹಾನಾಯಕನಿಂದ ಹತ್ತು ಹತ್ತು ಎಮ್ ಎಲ್ ಎಗಳು ಇಲ್ಲ ನಾನು ಕೈ ಬಿಟ್ಟಾರ ಅದಕ್ಕೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಟಿ ಜಿ ಇಲ್ಲ ಸಿದ್ದರಾಮಯ್ಯನವ್ರಿಂದ ಎಲ್ಲರೂ ಅದಾರ ಹಿಂಗಾಗಿ ಸಿದ್ದರಾಮಯ್ಯ ಇಳಿಸ್ತೀನಿ ಇಳಿಸ್ತೀನಿ ಅನ್ನೋಂಥದ್ದು ಕಾಂಗ್ರೆಸ್ಸಿನ ಕೊನೆಯ ಮಳಿ ಅಂದರೆ ಸಿದ್ದರಾಮಯ್ಯ ಯತ್ನಾಳು ಮಳೆ ಬಿಜೆಪಿ ತಗೋಬೇಕು ಅಂತ ಚರ್ಚೆ ನಡೆದಿದೆ ಅದ್ರ ಬಗ್ಗೆ ಮಾತುಕತೆ ಕೂಡ ನಡೆದಿದೆ ಅಂತ ಏನು ನಾ ಕೇಳಲ್ಲ ಯಾರ ಸಂಪರ್ಕ ಮಾಡಿದೆ ನಾವು ಒಟ್ಟೇ ಯಾರು ಸಂಪರ್ಕ ಹೋಗಿಲ್ಲ ಬಿ ಜೆ ಪಿ ಯಾವ ನಾಯಕರ ಜೊತೆಗೆ ಸಂಪರ್ಕ ಹೋಗಿಲ್ಲ ನಾ ಎಲ್ಲೂ ಕೈ ಕೈಬುಗೋದು ನಾನು ತೋರತ್ತೆ ಹೇಳಲ್ಲ ಕಾಲ ಬರಲಿ ನಾ ಇಡೀ ರಾಜ್ಯದಲ್ಲಿ ಹಿಂದೂ ಸಂಘಟನೆಯನ್ನು ಮಾಡ್ತೀನಿ ಇವತ್ತೇನು ಹಿಂದೂಪರ ಸಂಘಟನೆ ಅದು ರಾಜ್ಯದಾಗ ಅವ್ರನ್ನೆಲ್ಲ ನಿನ್ನೆ ಹೋಗಿದ್ದೆವು ಸುಮಾರು ಏಳೆಂಟು ಸಾವಿರ ಜನ ಸೇರಿದ್ರು ಅವರೆಲ್ಲ ಹಿಂದೂ ಕಾರ್ಯಕರ್ತರು ಗಟ್ಟಿಯಾಗಿ ಕೈ ಮೇಲೆ ಎತ್ತಿ ಪ್ರಮಾಣ ಮಾಡಿದ್ರು ಇನ್ಮ್ಯಾಗ ಹಿಂದೂ ಪರವಾಗಿದ್ದಂಥವ್ರನ್ನೇ ಎಮ್ ಎಲ್ ಎ ಹಾಕ್ತೀವಿ ಈ ರೀತಿ ಒಂದು ವಾತಾವರಣ ನಾವು ನಿರ್ಣ ನಿರ್ಗಾ ಏನೋ ನಿರ್ಮಾಣ ಮಾಡ್ತಾಯಿದ್ದೀವಿ ಮುಂದಿನ ದಿವಸದಲ್ಲಿ ನಾವು ರಾಜ್ಯದಲ್ಲಿ ಹಿಂದೂ ಪರವಾದಂಥ ಯೋಗಿ ಆದಿತ್ಯನಾಥರು ಆಸಾಮನ ಹಿಮೆಯಿಂದ ಏನು ವಿಶ್ವಾಸ ಇದಾರೆ ಅವ್ರ ಮಾದರಿ ಸರ್ಕಾರ ಕೊಡ್ಲಿಕ್ಕೆ ನಾವು ಪ್ರಯತ್ನ ನೋಡಿರಿ ನಮ್ಮ ಸೋಮಣ್ಣವ್ರ ಒಬ್ಬ ಹಿರಿಯರು ಮತ್ತು ಸಾಕಷ್ಟು ಅನುಭವಿ ಇದ್ದಾರೆ ಅವ್ರಿಗೂ ಆವತ್ತ ನೀವು ರಾಜ್ಯಾಧ್ಯಕ್ಷರಾಗಿರುತ್ತೆ ಅವ್ರಿಗೂ ಕೇಳಾರ ಅವ್ರು ಹೇಳ್ಯಾರ ನನಗೆ ಎಂಬತ್ನಾಲ್ಕು ವರ್ಷ ನಾವು ಹೇಳ್ಯಾರ ಹೀಗಾಗಿ ಪ್ರೀತಿಯಿಂದ ಪಕ್ಷಕ್ಕೆ ಅಂತ ಮಾತಾಡಾರ ಸೋಮಣ್ಣವ್ರು ಯಾವಾಗ ಗಟ್ಟಿಯಾಗಿ ಪಕ್ಷದ ಪರವಾಗಿ ಮಾತಾಡ್ತಿರ್ತಾರೆ ಮತ್ತು ನಾನು ನಿನ್ನೆ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀನಿ ನಾನು ಫೋನ್ ಮಾಡಿದ್ದೆ ಬಿಜಾಪುರ್ಗೆ ಒಂದು ಒಂದೇ ಭಾರತ ಟ್ರೈನ್ ಕೊಡಬೇಕು ನಮಗೆ ಸ್ಲೀಪಿಂಗ್ ಕೋಚು ಮತ್ತು ಇಲ್ಲೇನು ನಮ್ಮ ಇದರಲ್ಲಿ ಕನಕದಾಸ ಬಡಾವಣೆ ಒಂದು ಅಂಡರ್ ಬ್ರಿಡ್ಜ್ ಎರಡನ್ನ ಮನವಿ ಮಾಡಿದ್ದೀನಿ ಇನ್ನೊಂದು ತಿಂಗಳಲ್ಲಿ ಹೊಸ ಕೋಚ್ ಬರ್ತಾವು ಒಂದು ಒಂದೇ ಭಾರತ ಬಿಜಾಪುರದಿಂದ ಬೆಂಗಳೂರು ಸ್ಲೀಪಿಂಗ್ ಕೋಚ್ ಹೇಳ್ಯಾರ ಮತ್ತೇನು ಕನಕದಾಸ ಬಡಾವಣೆಯಲ್ಲಿ ಒಂದೇನು ಅಂಡರ್ ಬ್ರಿಡ್ಜ್ ಆಗಬೇಕಾಗಿತ್ತು ಅದನ್ನು ಎರಡೂ ಕೂಡಿ ಬಿಜಾಪುರ್ಗೆ ಬಂದು ಭೂಮಿ ಪೂಜೆ ಮಾಡಿ ಹೋಗ್ತಾನೆ ಅವರಿಗೆ ನಮ್ಮ ಪರವಾಗಿ ಎತ್ತ ನಾ ಹೇಳುವುದಿಲ್ಲ ಪಕ್ಷದ ಪರವಾಗಿ ಮಾತಾಡ್ಯಾರ ಅವರಿಗೆ ನಾನು ಧನ್ಯವಾದಗಳು ಥ್ಯಾಂಕ್ ಯು